ಮಹಾರಾಷ್ಟ್ರದ ಮುಂಬೈನ ಒನ್ನೂರ ನಲವತ್ತನೇ ವಾರ್ಡ್ನ ಕಾಂಗ್ರೆಸ್ ಅಭ್ಯರ್ಥಿ ಪ್ರಜೋತಿ ಚಂದ್ರಕಾಂತ್ ದಂಡೋರ ಅವರ ಪರವಾಗಿ ಪಾದಯಾತ್ರೆ ಮೂಲಕ ಪ್ರಚಾರ ಮಾಡಲಾಯಿತು ಪ್ರಜೋತಿ ತಂದೆಯವರಾದ ಚಂದ್ರಕಾಂತ್ ಅವರು ಎರಡು ಸಾರಿ ವಿಧಾನಸಭಾ ಸದಸ್ಯರಾಗಿ ಹಾಗೂ ಸಚಿವರಾಗಿ ಸೇವೆ ಸಲ್ಲಿಸಿದ ಅನುಭವವುಳ್ಳವರಾಗಿದ್ದು ಪ್ರಸ್ತುತ ಸಿಡಬ್ಲ್ಯೂಸಿ ಸದಸ್ಯರಾಗಿ ರಾಹುಲ್ ಗಾಂಧಿ ಅವರ ಬಳಗದಲ್ಲಿ ಗುರುತಿಸಿಕೊಂಡಿರುತ್ತಾರೆ ಮೊದಲಿಗೆ ಚಂದ್ರಕಾಂತ್ ಅವರನ್ನು ಭೇಟಿಯಾಗಿ ಅವರನ್ನು ಕೂಡ ಪ್ರಚಾರಕ್ಕೆ ಕರೆದುಕೊಂಡು ಹೋಗಲಾಯಿತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೊಮ್ಮಗ ಅವರು ಕೂಡ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು तारेला सात नंबर का बटन दबोर हाथाचा पंजाला भरपूर मतन विजय करा भी नमस्ते मैं प्रज्योति चंद्रकांत आई हूँ आपकी उम्मीदवार हूँ आपसे अपील करती हूँ आने वाली पंद्रह तारीख को सात नंबर का बटन दबा के कांग्रेस पार्टी को बहुमतों से विजय करें

ಈ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕಾರ್ಯದರ್ಶಿ ಶ್ರೀದೇವಿ ನಾಯಕ ಹಾಗೂ ಹಿರಿಯ ಮುಖಂಡರಾದ ಶಶಿಕಲಾ ಭೀಮರಾಯ ಅವರು ಕೂಡ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದರು ವೋಟ್ ಫಾರ್ ಕಾಂಗ್ರೆಸ್ ಎಂಬ ಘೋಷಣೆ ಕೂಗುವುದರ ಮೂಲಕ ಅಭ್ಯರ್ಥಿಗೆ ಸಾಥ್ ಕೊಟ್ಟರು